ಬಾಸ್ಗಿಂತ ಅನ್ಯಾಯ ಆಗ್ತಿದೆ, ಮೋಸ ಆಗ್ತಿದೆ, ಕಾಣದ ಕೈಗಳಲ್ಲಿ ತುಂಬ ಬಲಿ ಆಗ್ತಿದ್ದಾರೆ. ಆದರೆ ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ, ಅದೊಂದು ತಲೆ ಬಾಗಲೇಬೇಕು. ಆದರೆ ಕಾಣದ ಕೈಗಳಲ್ಲಿ ನಮ್ಮ ಬಾಸ್ ಬಲಿ ಆಗ್ತಾರೆ. ಯಾಕಂದ್ರೆ ನಮ್ಮ ಬಾಸ್ ಹೆಸರು ಹಾಳು ಮಾಡೋಕ್ಕೆ ಅಂತಲೇ ತುಂಬ ಜನ ಉಟ್ಕೊಬಿಟ್ಟಿದ್ದಾರೆ. ಅವ್ರುಗಳಿಂದ ನಮ್ಮ ಬಾಸ್ಗೆ ತುಂಬ ಕೆಟ್ಟ ಹೆಸರು ಬರ್ತಿದೆ, ಅಭಿಮಾನಿಗಳು ಕೆಟ್ಟ ಹೆಸರು ಬರ್ತಿದೆ. ಏನು ದರ್ಶನ್ ಅಭಿಮಾನಿಗಳು ಅಂದ ತಕ್ಷಣ ಪುಂಡ್ರು ಪೋಖ್ರಿಗಳು ಅಂತಲೇ ಬಿರುದು ಕೊಟ್ಬಿಟ್ಟಾರೆ.
ಬೇಲ್ ಹೆಲ್ತ್ ಇಶ್ಯೂನ ಬೇಲ್ ತೊಗೊಂಡ್ರೆ ಅದ್ರಲ್ಲೇ ತೊಂದರೆ ಆಯ್ತಾ?
ಏನು ಇವ್ರ ಅಪ್ಪ ಬಂದು ನಮ್ಗೆ ಊಟ ಹಾಕಿದ್ದಾನೆ ಅನ್ನೋ ಥರ ನಮ್ಮನ್ನು ಎಷ್ಟು ಕೆಟ್ಟದಾಗ ಬಿಂಬಿಸ್ತಾರೆ ಅಂದರೆ ಅನ್ಎಜುಕೇಟೆಡು ಅನ್ಎಜುಕೇಟೆಡು ಸರ್, ಮಾತೆತ್ರ ಅನ್ಎಜುಕೇಟೆಡ್ ಎಷ್ಟು ಹೇಳ್ತಾರೆ ಅಂದರೆ, ಸರ್ ನಾವು ಎಸ್ ಎಲ್ ಸಿ ಮಾಡಿದ್ವಿ ಸರ್, ಎಸ್ ಎಲ್ ಸಿ ಏನು ಎಜುಕೇಷನ್ ಅಲ್ವಾ ಸರ್, ಎಸ್ ಎಲ್ ಸಿಯಲ್ಲಿ ಯಾರೂ ಬದುಕೇ ಅಲ್ವಾ ಸರ್, ಎಸ್ ಎಲ್ ಸಿ ಜೀವನ ಯಾರೂ ಮಾಡೇ ಇಲ್ವಾ ಸರ್? ಎಷ್ಟು ಕೆಟ್ಟದಾಗಿ ಹೇಳ್ತಾರೆ ಅಂದರೆ ಎಜುಕೇಷನ್ ಇಲ್ಲ ಅಂತ ಮಾತಾಡ್ತಾರೆ ಸರ್. ಎಜುಕೇಷನ್ ಮಾಡಿರೋ ನನ್ನ ಮಕ್ಕಳೇ ಇವತ್ತು ಕಚಡ ಕೆಲಸ ಮಾಡ್ತಾರೆ ಸರ್. ಹಂಗೆ ನೋಡೋಕೆ ಹೋದರೆ ಇವತ್ತು ಎಸ್ ಎಲ್ ಸಿ ಮಾಡಿದ್ರು ಕೂಡ ನಾವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ. ಎಷ್ಟು ಜನ ಅಭಿಮಾನಿಗಳು ಸರ್ ಇವತ್ತಿಗೂ ಕೂಡ ಸರ್. ನನ್ನ ಆಟದಲ್ಲೂ ಕೂಡ ಗರ್ಭಿಣಿಯರಿಗೆ ಉಚಿತ, ಅದು ಏನಕ್ಕೆ? ನಮ್ಮ ಬಾಸ್ ಮೇಲಿರೋ ಪ್ರೀತಿಗೆ ನಾವು ಇವತ್ತಿಗೂ ಆ ಅಭಿಮಾನಕ್ಕೆ ನಾವು ಮಾಡ್ತಾಯಿದ್ವಿ. ಇವತ್ತಿಗೂ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ತೀವಿ. ಏನಕ್ಕೆ? ನಮ್ಮ ಬಾಸ್ ಮೇಲಿರೋ ಅಭಿಮಾನ. ಮಿಡ್ ನೈಟಲ್ಲಿ ಒಂದು ಗಂಟೆಲಿ ಬರ್ತಾರೆ ಸರ್. ಎಷ್ಟು ಜೋಪಾನಾಗಿ ಬಿಡ್ತೀವಿ ಅಂದರೆ ನಮ್ಮನೆ ಹೆಣ್ಮಕ್ಳನ್ನ ಎಷ್ಟು ಕರ್ಕೊಂಡೋಗಿ ಬಿಡ್ತೀವಿ ಅದೇ ಅಷ್ಟೇ ಜೋಪಾನಾಗಿ ಅವ್ರನ್ನೂ ಕೂಡ ಬಿಡ್ತೀವಿ. ಯಾಕೆಂದರೆ ನಮ್ಮ ಬಾಸ ಅಭಿಮಾನ, ಆ ಪ್ರೀತಿ ಇಟ್ಟಿರೋದಕ್ಕೆ ನಾವು ಅಷ್ಟು ಸರ್ವಿಸ್ ಒಳ್ಳೆ ಕೆಲಸ ಕೊಡ್ತಾ ಇದೀವಿ. ಅಂಥದ್ರಲ್ಲಿ ಬಂದ್ಬಿಟ್ಟು ನಮ್ಮ ಬಾಸ್ ಹೆಸರು ಕೆಡ್ಸೋದಕ್ಕೆ ಅಂತಲೇ ಕೆಲವು ಉಟ್ಕೊಂಡಿರೋ ನಾಯಿಗಳವೆ ಸರ್. ಏನು ಸರ್ ಮಾಡೋಣ? ಅದರಲ್ಲಿ ಯಾರೋ ಮಾಡೋ ತಪ್ಪಿಗೆ ನಮ್ಮನ್ನು ಎತ್ತಿ ತೋರಿಸ್ತಾರೆ ಅಭಿಮಾನಿಗಳು. ಅಭಿಮಾನಿಗಳು ಏನು ಅಭಿಮಾನಿಗಳು ಏನು ಮಾಡಿದ್ದಾರೆ ಅಲ್ವಾ ಸರ್? ಸರ್ ಒರ್ಜಿನ ಒರಿಜಿನಲ್ ಅಭಿಮಾನಿ ಯಾರು ಅಭಿಮಾನಿ ಆಗಿರ್ಬೋದು ಸರ್, ಯಾರು ಕೂಡ ಅಂತ ಕೆಲಸ ಮಾಡಲ್ಲ ಸರ್. ಬೇರೆ ಇರೋನ ಯಾರು ನಿಲ್ಸಲ್ಲ, ಯಾರಿಗೂ ಬೇರೆಯವ್ರಿಗೆ ಕೆಡ್ದ ಬಯಸಲ್ಲ ಸರ್. ಕೇಳಿ ಬಯಸೋದು ಯಾರು ಗೊತ್ತಾ ಸರ್? ಇಬ್ಬರು ಮಧ್ಯೆ ತಂದಿ ಕದಕ್ಕೆ ಯಾರೋ ಒಬ್ರು ಬಿಚ್ಚಮ್ಮ ಅವ್ರು ಒಬ್ರು ಬಂದ್ಬಿಟ್ಟಿದ್ದಾರೆ ಸರ್. ಯಾವ ರೇಂಜ್ಗೆ ಅಂದರೆ ಸುದೀಪ್ನ ಫ್ಯಾಲ್ ಫಾಲೋ ಮಾಡ್ತಾರೆ ಅವರು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಸುದೀಪ್ ಅಭಿಮಾನಿನೇ ಅಲ್ಲ, ಸುದೀಪ್ ಅಭಿಮಾನಿನೇ ಅಲ್ಲ ಯಮ್ಮ. ಆದರೆ ಇಲ್ಲಿ ದರ್ಶನ್ ಫ್ಯಾನ್ಸ್ನ ಬೈಕತ್ತಾರೆ, ಅಲ್ಲಿ ಸುದೀಪ್ ಒಬ್ಬರನ್ನ ಮಾತ್ರ ಫಾಲೋ ಮಾಡ್ತಾರೆ. ಸುದೀಪ್ ಸರ್ ಏನಾರು ಅವಳ ಅಕೌಂಟ್ನ ನೋಡ್ಬಿಟ್ರೆ, ಆ ಯಮ್ಮ ಮಾತಾಡೋದನ್ನ ಒಂದ್ಸರಿ ನೋಡ್ಬಿಟ್ರೆ ಕರೆದು ಮಕ್ಕುದು ಫಸ್ಟ್ ನಡಿ ಅಂತ ಕಳಿಸ್ತಾರೆ ಹೊರತು ಯಾರು ಕೂಡ ವಹಿಸ್ಕೊಳ್ಳಲ್ಲ ಸರ್. ಯಾವ ಫ್ಯಾನ್ಸ್ ಆಗಿರ್ಬೋದು, ಇಲ್ಲ ಯಾವ ಹೀರೋಗಳಾಗಿರ್ಬೋದು, ಇವತ್ತು ನಮ್ಮ ಬಾಸ್ನ ಮಾತಾಡ್ತಾರಲ್ಲ ಸರ್ ಯಾರೋ ಒಬ್ರು ಬಿಚ್ಚಮ್ಮವರು, ಆ ಯಮ್ಮ ಒಂದ್ಸರಿ ಮಾಡಿರೋ ವೀಡಿಯೋಗಳ್ನ, ಆ ಯಮ್ಮಂದು ಆಕ್ಟಿವಿಟೀಸ್ ಎಲ್ಲ ನೋಡ್ಬಿಟ್ರೆ ಮಕ್ಕುಗಿದ್ದಾರೆ ಸರ್ ಜನ. ಬಾ ನಮ್ಮ ಬಾಸ್ನ ಹೀರೋ ಆಗ್ಬಾರ್ದು, ರೌಡಿ ಆಗ್ಬೇಕು ಅಂತ ಸರ್. ಇವಳು ಯಾರು ಸರ್ ಹೇಳೋಕ್ಕೆ ರೌಡಿ ಆಗ್ಬೇಕು ಅಂತ? ಇಲ್ಲ ಇವ್ರ ಅಪ್ಪ ಏನಾರು ಸಾಕಿದ್ರ ನಮ್ಮ ಬಾಸ್ನ ಏನಾನ ನೀನು ಇದೇ ಆಗಬೇಕು ನೀ ಇದೇ ಅಂತ ಸರ್ಟಿಫಿಕೇಟ್ ಇವರೇ ಕೊಟ್ಬಿಡ್ತಾರಲ್ಲ ಸರ್. ಇ ಎಮ್ I ಯಾಕೆ ಮತ್ತೆ ಬಿಚ್ಚಮ್ಮಾದ್ರು ಸರ್? ಹೆಣ್ಮಕ್ಳಿಗೆ ಒಂಥರ ಕಳಂಕ ಸರ್. ಯಾಕಂದರೆ ಒಬ್ಬರ ಬಗ್ಗೆ ಮಾತಾಡೋ ಯೋಗ್ಯತೆ ಇರಬೇಕು, ಆ ಯೋಗ್ಯತೆ ಇವ್ರಿಗಿಲ್ಲ ಸರ್. ಈಗ ಇವರಿಂದ ಏನು ಸಂದೇಶ ಇದೆ? ಬರೀ ಬಟ್ಟೆ ಬಿಚ್ಚಾಕೊಂಡು ವೀಡಿಯೋಗಳು ಮಾಡೋದಾ? ವೀಡಿಯೋ ಲೈಕು ಶೇರ್ಗೋಸ್ಕರ ಇವತ್ತು ಟ್ರೋಲ್ ಆಗೋದಕ್ಕೋಸ್ಕರನೇ, ಬಿಟ್ಟಿ ಪ್ರಚಾರಕ್ಕೋಸ್ಕರ ತೊಟ್ಟೆ ಬುದ್ಧಿ ತೋರಿಸ್ತಾರೆ. ಯಾಕೆ ಬೇಕು ಇವ್ರಿಗೆ? ನಮ್ಮ ಬಾಸ್ ಏನೋ ಬಂದಿರಾ, ಇವಳನ್ನೇನೋ ಮಾತಾಡ್ಸಿರ, ನಮ್ಮ ಬಾಸ್ ಏನಾದ್ರು ಬಂದು ಇವ್ರಿಗೆ ಏನೋ ಇದು ಮಾಡಿದ್ರ, ಏನಕ್ಕೆ ನಮ್ಮ ಬಾಸ್ ಬಗ್ಗೆ ಮಾತಾಡೋಕು? ಏನೋ ಟ್ರೋಲ್ ಆಗ್ಬೇಕಂತನಾ ಸರ್? ಈ ಥರ ಬಿಚ್ಚಾಕೊಂಡು ಟ್ರೋಲ್ ಆಗೋದು ಒಂದೇ, ಮುಚ್ಕೊಂಡು ಮನೇಲಿರೋದು ಒಂದೇ ಅಲ್ವಾ ಸರ್? ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಇದೆ ಸರ್, ಹೆಣ್ಮಕ್ಳಿಗೆ ಗೌರವ ಇರಬೇಕು, ಹೆಣ್ಮಕ್ಳು ಅಂದರೆ ಕೈ ಮುಗಿಬೇಕು ಸರ್. ಯಾರಾದರೂ ಇವತ್ತು ಎಷ್ಟೋ ಜನ ಹೇಳೋದು ಹೆಂಗೆ ಗೊತ್ತಾ ಸರ್, ಹೆಣ್ಮಕ್ಳು ನೋಡಿದಾಗ ಬೆಲೆ ಕೊಡಿ, ಕೈ ಮುಗೀರಿ ಅಂತಾರೆ. ಇವ್ರನ್ನ ನೋಡಿದ್ರೆ ಕೈ ಮುಗಿಯೋ ಥರ ಇದ್ದಾರಾ, ಇಲ್ಲ ಬೆಲೆ ಕೊಡೋ ಥರ ಇದ್ದಾರಾ? ಬೆಲೆ ಕೇಳೋ ಥರ ಇದ್ದಾರೆ ಅಲ್ವಾ ಸರ್? ನೋಡಿದ್ರಲ್ವ ಸರ್ ಅವ್ರ ವೀಡಿಯೋಗಳನ್ನ?
ಹಂಗಿದ್ದಾಗ ಒಂದ್ಸರಿ ನೋಡಿ, ಅವ್ರುಗಳು ಬಂದು ನಮ್ಮ ಬಾಸ್ ಬಗ್ಗೆ ಎಷ್ಟು ಹೀನವಾಗಿ ಸೆಕೆಂಡಲ್ಲಿ ಮಾತಾಡ್ತಾರೆ ಅಂದರೆ, ಸರ್ ಇಪ್ಪತ್ತೆಂಟು ವರ್ಷ ಕಷ್ಟಪಟ್ಟು ಸರ್ ಬೆಳೆದಿರೋದು, ನಿನ್ನೆ ಮೊನ್ನೆ ಈಸಿಯಾಗಿ ಬೆಳೆದಿರೋದಲ್ಲ ಅವರು. ಇಪ್ಪತ್ತೆಂಟು ವರ್ಷ ಆ ಕಷ್ಟ ಏನು ಅನ್ನೋದು ಅವಳಿಗೆ ಏನು ಸರ್ ಗೊತ್ತು? ನಿನ್ನೆ ಮೊನ್ನೆ ಬಂದಿರೋ ಕುನ್ನಿ ಅದು. ಇವತ್ತು ಬಂದು ನಮ್ಮ ಬಾಸ್ ಬಗ್ಗೆ ಅಷ್ಟೇ ಇದು ಈಸಿಯಾಗಿ ಮಾತಾಡ್ತಾಳೆ ಅಂದರೆ ಅವಳಿಗೆ ಏನು ತಗೊಂಡು ಹೊಡಿಬೇಕು ನೀವೇ ಹೇಳಿ ಸರ್. ನಾವು ಇವತ್ತಿಗೂ ಹೆಣ್ಮಕ್ಳು ಅಂದರೆ ಗೌರವ ಕೊಡ್ತೀವಿ. ಬಂದ್ಬಿಟ್ಟು ಇವತ್ತು ನಮ್ಮ ಬಾಸ್ ಬಗ್ಗೆ ಎಷ್ಟು ಕೇವಲ ಮಾತಾಡ್ತಾಳೆ ಅಂದರೆ ಸರ್ ಎಷ್ಟು ಸಿಟ್ಟು ಬರುತ್ತೆ ಅಂದರೆ ಹೆಣ್ಕುಲಕ್ಕೆ ಅವಮಾನ ಸರ್ ಅವಳು. ಯಾರು ಸರ್ ಇಂಥವ್ರಿಗೆಲ್ಲ ಪ್ರಚಾರ ಕೊಡೋರು ನೀವು? ಏನು ಕೊಡ್ತೀರಾ ಇಂಥವ್ರಿಗೆ? ಇಂಥವ್ರನ್ನೇ ಹೈಲೈಟ್ ಮಾಡ್ತೀರಾ. ಅವ್ರು ಮಾತಾಡೋದಕ್ಕೂ ನೀವು ಮಾಡೋದಕ್ಕೂ ಕರೆಕ್ಟಾಗಿದೆ. ಏನಕ್ಕೆ ಬೇಕು ಇವೆಲ್ಲ ನಿಮಗೆ? ಹೌದಲ್ವಾ? ನೀವು ಮೀಡಿಯಾದಲ್ಲಿ ಎತ್ತ ಅವು ಅಂಥವ್ರನ್ನ ಇನ್ನೂ ಚೆನ್ನಾಗಿ ಸಪೋರ್ಟ್ ಮಾಡ್ತೀರಾ ನೀವು. ಯಾಕಂದರೆ ನಮ್ಮ ಬಾಸ್ ಆಪೋಸಿಟ್ ಅಲ್ವಾ? ಬಾಸ್ ಆಪೋಸಿಟ್ ಇರೋದಕ್ಕೆ ಅವ್ರ ಹೆಸರು ಬೇಳೆ ಬೇಯಿಸ್ಕೊತಾರೆ ಸರ್. ಇವಾಗ ನಮ್ಮ ಬಾಸ್ ಒಂಥರ ಬಿಸಿನೀರಿದಂಗೆ, ಆ ಬಿಸಿನೀರಲ್ಲಿ ಬೇಳೆ ತಂದು ಬೇಯಿಸ್ಕೊತಿದ್ದೀರಾ. ಯಾರ್ಯಾರಿಗೆ ಬೇಳೆ ಬೇಯಿಸ್ಕೋಬೇಕು, ಯಾರ್ಯಾರಿಗೆ ಅನ್ನ ಬೇಯಿಸ್ಕೋಬೇಕು, ಯಾರ್ಯಾರು ಊಟ ಮಾಡಬೇಕು, ಚೆನ್ನಾಗಿ ಬೇಯಿಸ್ಕೊತಿದ್ದೀರಾ ಮಾತ್ರ. ಫಸ್ಟು ಇದನ್ನು ಬಿಡಿ, ಇನ್ನೊಬ್ಬರ ಮನೇಲಿ ಬೇಳೆ ಬೇಯಿಸ್ಕೊಂಡು ತಿನ್ನೋದನ್ನು ಬಿಟ್ಟು ನಿಮ್ಮ ಮನೇಲಿರೋದನ್ನು ಬೇಯಿಸ್ಕೊಂತೀನಿ. ಈ ಬುದ್ಧಿ ಯಾಕೆ ಸರ್? ನಾ ಇವತ್ತವರೆಗೂ ನಾವು ಬೇರೆ ಹೀರೋನ ನಿಲ್ಸಲ್ಲ, ಬೇರೆ ಹೀರೋ ಬಗ್ಗೆ ಮಾತಾಡಲ್ಲ, ಬೇರೆಯವ್ರಿಗೆ ಕೆಟ್ಟದ್ದು ಮಾಡಲ್ಲ ಸರ್. ಪ್ರತಿಯೊಬ್ಬರು ಹೀರೋಗಳು ಕೂಡ ನಾವು ಗೌರವಿಸ್ತೀವಿ ಸರ್. ಪ್ರತಿಯೊಬ್ಬರು ಕೂಡ ನಮ್ಮ ಕರ್ನಾಟಕದವರಲ್ವ ಸರ್. ಇವತ್ತಿನವರೆಗೂ ಕರ್ನಾಟಕ ಅಂತ ಬಂದರೆ ನಮ್ಮ ಬಾಸು, ಕನ್ನಡ ಅಂತ ಮೂವಿ ಬಂದರೆ ನಮ್ಮ ಬಾಸ್ ಮಾಡೋದು. ಇವತ್ತಿನವರೆಗೂ ಭಾಷೆ ಬಿಟ್ಟು ಬೇರೆ ಮೂವಿನಲ್ಲಿ ಎಲ್ಲಿ ಮಾಡಿದ್ದಾರೆ ಸರ್? ಹೀರೋ ಆದಾಗಿಂದ ಇಲ್ಲಿ ತನಕ ನಮ್ಮ ಬಾಸು ಬೇರೆ ಭಾಷೆನಲ್ಲಿ ಯಾವ ಪಿಕ್ಚರ್ ಮಾಡಿದ್ದಾರೆ ಸರ್? ಮೆಜೆಸ್ಟಿಕ್ಕಿಂದ ಹಿಡಿದು ಇಲ್ಲಿ ಗಂಟ ಅಂಥದ್ರಲ್ಲಿ ಅಂಥ ನಟನ ಕನ್ನಡಕ್ಕೋಸ್ಕರ ನಿಂತಿರೋ ನಟ, ಕನ್ನಡದವರೇ ಬೇಕು ಅಂತ ಯಾವುದೇ ಒಂದು ಆ್ಯಕ್ಟರ್ಸ್ ಬೇಕು ಅಂದರೂ ಕನ್ನಡದವ್ರನ್ನ ಆರಿಸ್ತಾರೆ. ಅಂಥದ್ರಲ್ಲಿ ಕನ್ನಡಕ್ಕೆ ಆದ್ಯತೆ ಕೊಡೋ ನಟನ್ನ ಇವತ್ತಿಷ್ಟು ಕನ್ನಡದವರೇ ಅವಮಾನ ಮಾಡ್ತಾರೆ ಅಂದರೆ ನೀವು ಮನುಷ್ಯರ ನೀವೆಲ್ಲ ಸರ್? ಅಂಥ ಒಳ್ಳೆ ಮನ್ಸನ್ನ ಅರ್ಥ ಮಾಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ಸರ್ ಅಂದಮೇಲೆ ಏನಕ್ಕೆ ಸರ್ ಇವರು? ಒಂದೊಂದ್ಸರಿ ಬೇಜಾರಾಗುತ್ತೆ ಸರ್ ನಮಗೂ ಕೂಡ, ನಮ್ಮ ಕನ್ನಡದವರೇ ನಮ್ಮ ಕನ್ನಡದವ್ರು ಕಾಲು ಎಳಿತಾರಲ್ಲ ಅಂತ. ಇವತ್ತು ನಮ್ಮ ಬಾಸ್ ಕನ್ನಡಕ್ಕೋಸ್ಕರ ಸರ್ ಎಷ್ಟು ಜನಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್. ಎಂಥ ಆಶ್ರಮಕ್ಕೆ ದಾನ ಧರ್ಮ ಮಾಡಿದ್ದಾರೆ, ಎಂಥ ಜನಕ್ಕೆ ಕಷ್ಟ ಅಂದಾಗೆಲ್ಲ ಕೈ ಹಿಡ್ದಿದ್ದಾರೆ ಸರ್. ಅವೆಲ್ಲ ಇವ್ರು ಕಣ್ಣು ಕಾಣಿಸಲ್ವಾ ಸರ್? ಅಲ್ವಾ ಸರ್? ಕಷ್ಟಪಟ್ಟು ಬೆಳೆದಿರೋ ದುಡ್ಡಲ್ಲಿ ಅವರು ಸಹಾಯ ಮಾಡಿದಾರೆ ಹೊರತು ಯಾರ್ದೋ ತಲೆ ಹೊಡೆದ ದುಡ್ಡಲ್ಲ ಸರ್. ಇವತ್ತೊಬ್ರು ಯಾರಾದ್ರೂ ಒಬ್ರು ರಾಜಕೀಯದಲ್ಲಿ ಯಾರಿಗಾದ್ರೂ ಸಹಾಯ ಮಾಡ್ತಾರಂದ್ರೆ ಅದು ಜನಗಳು ದುಡ್ಡು ಬರ್ತದೆ. ಬಟ್ ಇಲ್ಲಿ ಕಷ್ಟಪಟ್ಟು ಒಬ್ರು ಸಹಾಯ ಮಾಡ್ತಾರಂದ್ರೆ ಸರ್ ಪ್ರತಿಯೊಬ್ಬ ನಟನೂ ಕೂಡ, ಅದ್ರಲ್ಲಿ ನಮ್ಮ ಬಾಸು ಒಬ್ರು. ಇವತ್ತು ಪುನೀತ್ ರಾಜ್ಕುಮಾರ್ ಸರ್ ಆಗಿರೋದು, ಇವತ್ತು ದೇವರವರು, ಇವತ್ತು ಅವರು ಕೂಡ ಎಷ್ಟು ಜನ ಅನಾಥ ಮಕ್ಕಳನ್ನ ಸಾಕಿದ್ದಾರೆ ಅಲ್ವಾ ಸರ್? ಈಗ ಎಷ್ಟು ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಸುದೀಪ್ ಸರ್ ಎಷ್ಟು ಜನ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಸ್ವಂತ ದುಡ್ಡಲ್ಲಿ ಬೆವರು ಸರ್ ಸರ್ ದುಡ್ಡಲ್ಲಿ ಒಬ್ಬರು ಒಳ್ಳೇದನ್ನು ಮಾಡಿದ್ದಾರೆ. ಯಾರ್ದೋ ತಲೆ ಹೊಡೆದ್ರೆ ದುಡ್ಡಲ್ಲಿ ಯಾರಿಗೂ ಹೆಲ್ಪ್ ಮಾಡಿಲ್ಲ ಅವರು.